ಸಾವಿರದ ಒಂಬೈನೂರ ಎಂಬತ್ತಕ್ಕಿಂತ ಮೊದಲು ದುಬೈ ಕೇವಲ ಒಂದು ಮರುಭೂಮಿಯಾಗಿತ್ತು. ಆದರೆ ದುಬೈನ ಆಡಳಿತಗಾರ ಕೇವಲ ನಲವತ್ತು ವರ್ಷಗಳಲ್ಲಿ ದುಬೈನ ನಕ್ಷೆಯನ್ನು ಬದಲಾಯಿಸಿಬಿಟ್ಟಿದನು. Mohammed bin Rashid Al Maktoum United Arab ಎಮಿರೇಟ್ಸ್ನ ಆಡಳಿತಗಾರರಾಗಿದ್ದಾರೆ ಮತ್ತು ಅವರು ದುಬೈಯನ್ನು ಇಷ್ಟು ಕಡಿಮೆ ಸಮಯದಲ್ಲಿ ಈ ಯಶಸ್ಸಿನ ಹಂತಕ್ಕೆ ತಂದರು. ದುಬೈ ಇಡೀ ಜಗತ್ತಿನಲ್ಲಿ ಎಷ್ಟು ಪ್ರಸಿದ್ಧವಾಗಿದೆ ಅಂದರೆ ಈಗಲೂ ಅನೇಕ ಜನರು ದುಬೈಯನ್ನು ಒಂದು ದೇಶವೆಂದು ಪರಿಗಣಿಸುತ್ತಾರೆ. ಆದರೆ ವಾಸ್ತವದಲ್ಲಿ ದುಬೈ ಒಂದು ದೇಶವಲ್ಲ, ಆದರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ನ ಒಂದು ನಗರವಾಗಿದೆ. ಕೆಲವು ವರ್ಷಗಳ ಹಿಂದೆ ಬಹಳ ದೊಡ್ಡ ಮುಖವಾಗಿದ್ದ ನಗರ ದುಬೈನಲ್ಲಿರುವ ಬುರ್ಜ್ ಖಲೀಫಾನನ್ನು ನೋಡಲು ಇಡೀ ಜಗತ್ತು ದುಬೈಗೆ ಹೋಗುತ್ತಿತ್ತು. ಆದರೆ ದುಬೈ ಆಡಳಿತಗಾರ ಅದನ್ನು ನೋಡಿ ಬೇಸತ್ತಿದ್ದಾನೆ. ಅದಕ್ಕಾಗಿಯೇ ಈಗ ಮೊಹಮ್ಮದ್ ಬಿನ್ ರಶೀದ್ ಬುರ್ಜ್ ಖಲೀಫಾಕ್ಕಿಂತ ಎತ್ತರದ ಕಟ್ಟಡವನ್ನು ನಿರ್ಮಿಸುತ್ತಿದ್ದಾರೆ. ಹಾಗೆ ಅದರ ಹೆಸರು ದುಬೈ ಕ್ರೀಕ್ ಟವರ್. ದುಬೈ ವಿಶ್ವದ ಅತಿದೊಡ್ಡ ಕಟ್ಟಡ ಎಂಬ ದಾಖಲೆಯನ್ನು ಹೊಂದಿದೆ. ಇಂದು ಅದೇ ದುಬೈ ತನ್ನದೇ ಆದ ದಾಖಲೆಯನ್ನು ಮುರಿಯಲಿದೆ. ಅಂದಾಜು ಇದು ಸಾವಿರದ ಮುನ್ನೂರು ಮೀಟರ್ ಎತ್ತರವಾಗಿರುತ್ತದೆ ಎಂದು ಹೇಳುತ್ತಾರೆ ಮತ್ತು ಮೋಡಗಳನ್ನು ಹರಿದು ಹೋಗುತ್ತದೆ. ಆದರೆ ಬುರ್ಜ್ ಖಲೀಫಾ ಎತ್ತರ ಕೇವಲ ಎಂಟುನೂರು ಮೀಟರ್ ಆಗಿತ್ತು. ದುಬೈ ವಿಶ್ವದ ಅತಿದೊಡ್ಡ ನಿರ್ಮಾಣ ತಾಣವಾಗಿದ್ದು, ಸಾವಿರದ ಒಂಬೈನೂರ ಎಂಬತ್ತರವರೆಗೆ ದುಬೈ ಒಂದು ಮರುಭೂಮಿಯಾಗಿತ್ತು. ಆದರೆ ಆ ನಂತರ ದುಬೈನಿಂದ ತೇಲು ಹೊರಬರಲು ಪ್ರಾರಂಭಿಸಿತು. ಇದು ದುಬೈನ ಭವಿಷ್ಯವನ್ನು ಬದಲಾಯಿಸಿತು. ಮತ್ತೆ ಮೊಹಮ್ಮದ್ ಬಿನ್ ರಶೀದ್ ಒಬ್ಬ ಬುದ್ಧಿವಂತ ಆಡಳಿತಗಾರ. ಅವರು ದುಬೈಯನ್ನು ಅಲ್ಲಿಂದ ಹೊರಬರುವ ತೈಲದ ಮೇಲೆ ದುಡ್ಡು ಹೊಡಿಲಿಲ್ಲ, ಆದರೆ ದುಬೈನ ನಕ್ಷೆಯನ್ನು ಮಾಡಿದರು. ಅದು ಪ್ರವಾಸಿಗರನ್ನು ಆಕರ್ಷಿಸಲು ಪ್ರಾರಂಭಿಸಿತು ಮತ್ತು ಇಂದು ದುಬೈ ಕೇವಲ ಐದು ಪ್ರತಿಶತದಷ್ಟು ತೈಲವನ್ನು ಅವಲಂಬಿಸಿದೆ. ದುಬೈ ಒಂದು ಪಾತ್ರವು ಪ್ರವಾಸೋದ್ಯಮ ಮತ್ತು ತೊಂಬತ್ತೈದು ವೈಶಿಷ್ಟ್ಯಗಳೊಂದಿಗೆ ವ್ಯಾಪಾರವನ್ನು ಅವಲಂಬಿಸಿದೆ. ಮತ್ತು ಈಗ ದುಬೈ ವಿಶ್ವದ ಅತಿದೊಡ್ಡ ವ್ಯಾಪಾರ ಕೇಂದ್ರವಾಗಿದೆ. ಇದರ ಹೊರತಾಗಿ ದುಬೈನ ಜನಸಂಖ್ಯೆ ಹದಿನೈದು ಪರ್ಸೆಂಟ್ ಸ್ಥಳೀಯರು ಅರಬ್ರು ಮತ್ತು ಜನಸಂಖ್ಯೆಯ ಎಂಬತ್ತೈದು ಪರ್ಸೆಂಟ್ ಜನರು ಅಲ್ಲಿ ಕೆಲಸ ಮಾಡುವ ಆಗಿರ್ಬೋದು ಅಥವಾ ವಿದೇಶಿಗರು ಆಗಿರ್ಬೋದು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ದುಬೈನಲ್ಲಿ ಕೇವಲ ಒಂದು ಎತ್ತರವಾದ ಕಟ್ಟಡವಾಗಿತ್ತು. ಅದರ ಹೆಸರು ದುಬೈ ವರ್ಲ್ಡ್ ಟ್ರೇಡ್ ಸೆಂಟರ್. ಮತ್ತು ಇಂದು ದುಬೈನಲ್ಲಿ ಒಂದು ಲಕ್ಷ ಪ್ರವಾಸಿಗರಿದ್ದಾರೆ. ಮೋಡಗಳೊಂದಿಗೆ ಮಾತನಾಡುವ ಒಟ್ಟು ಒಂಬೈನೂರ ಹದಿನೇಳು ಎತ್ತರವಾದ ಕಟ್ಟಡಗಳಿವೆ. ಈಗ ದುಬೈನ ಪೊಲೀಸರ ವಿಷಯಕ್ಕೆ ಬರೋಣ. ದುಬೈ ಪೊಲೀಸರು ಯಾವುದೇ ಸಣ್ಣ ವಾಹನವನ್ನು ಬಳಸುವುದಿಲ್ಲ. ದುಬೈ ಪೊಲೀಸ್ ಇಲಾಖೆಯ ಹತ್ರ ಒಂದು Aston Martin, Bentley Continental G T ಮತ್ತು ಲ್ಯಾಂಬರ್ಗಿನಿ ಅಂತ ಸೂಪರ್ ಕಾರುಗಳನ್ನು ಹೊಂದಿದೆ. ಮಾಲ್ಗಳ ಬಗ್ಗೆ ಮಾತನಾಡಿದರೆ ದುಬೈ ಮಾಲ್ ವಿಶ್ವದ ಅತಿದೊಡ್ಡ ಶಾಪಿಂಗ್ ಮಾಲ್ ಆಗಿದ್ದು ಮತ್ತು ಪಾಮ್ ಜುಮೇರಾ ದುಬೈನಲ್ಲಿರುವ ಅತಿದೊಡ್ಡ ಮಾನವ ನಿರ್ಮಿತ ದ್ವೀಪ ಆಗಿದೆ. ಇಡೀ ಜಗತ್ತಿನಲ್ಲಿ ಇರುವ ಒಂದೇ ಸೆವೆನ್ ಸ್ಟಾರ್ ಹೋಟೆಲ್ ಇದೆ ಮತ್ತು ಅದು ಕೂಡ ದುಬೈನಲ್ಲಿದೆ. ಮತ್ತೆ ಈ ಹೋಟೆಲ್ ಹೆಸರು ಬುರ್ಜ್ ಅಲ್ ಅರಬ್.
ಮೊಹಮ್ಮದ್ ಬಿನ್ ರಶೀದ್ ದುಬೈನಲ್ಲಿ ಒಂದು ಡಿಸ್ನಿಲ್ಯಾಂಡ್ ಹೊಂದಿರಬೇಕೆಂದು ಬಯಸಿದ್ದಾರೆ. ಅದು ಅಮೆರಿಕದಲ್ಲಿ ಡಿಸ್ನಿಲ್ಯಾಂಡ್ಗಿಂತ ದೊಡ್ಡದಾಗಿದೆ. ಆದರೆ ಡಿಸ್ನಿಲ್ಯಾಂಡ್ ಮೊಹಮ್ಮದ್ ಬಿನ್ ರಶೀದ್ ಅವರ ವಿನಂತಿಯನ್ನು ತಿರಸ್ಕರಿಸಿತು. ಹಾಗಾಗಿ ಮೊಹಮ್ಮದ್ ಬಿನ್ ರಶೀದ್ ದುಬೈನಲ್ಲಿ ಒಳಾಂಗಣ ಸಾಹಸ ಉದ್ಯಾನವನ್ನು ತೆರೆದಿದ್ದಾರೆ. ಅದು ಡಿಸ್ನಿಲ್ಯಾಂಡ್ಗಿಂತ ತುಂಬಾ ಉತ್ತಮವಾಗಿದೆ. ಅದರಲ್ಲಿ ಒಂದು I M G world, ಅದರೊಳಗೆ ಇಪ್ಪತ್ತು ಸಾವಿರ ಸ್ಥಳೀಯರು ಜನರು ಒಂದೇ ಸಮಯದಲ್ಲಿ ಹಾಜರಾಗಬಹುದು. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.